ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊತಿರೋದು ಚಳಿಗಾಲದಲ್ಲಿ ಹಸಿವು ಯಾಕೆ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ. ಬೇಸಿಗೆನಲ್ಲಿ ಅಷ್ಟು ಊಟ ಬೇಡ ಅನಿಸುತ್ತೆ, ಆದರೆ ಚಳಿಗಾಲದಲ್ಲಿ ಮಾತ್ರ ಪದೇ ಪದೇ ಹಸಿವಾಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ. ದೇಹಕ್ಕೆ ಹೆಚ್ಚು ಎನರ್ಜಿ ಬೇಕಾಗಿರುತ್ತೆ ಚಳಿಗಾಲದಲ್ಲಿ. ನಮ್ಮ ದೇಹ ತನ್ನ ಉಷ್ಣತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಚ್ಚು ಶ್ರಮ ಪಡ್ತಾ ಇರುತ್ತೆ. ಅದರಿಂದಾಗಿ ಹೆಚ್ಚು ಕ್ಯಾಲೋರಿಗಳು ಬೇಕಾಗ್ತಾ ಇರ್ತವೆ. ಹೀಗಾಗಿ ದೇಹ ಇನ್ನಷ್ಟು ಊಟ ಬೇಕು ಅಂತ ಸಿಗ್ನಲ್ ಕೊಡ್ತಾ ಇರುತ್ತೆ. ಇನ್ನು ಎರಡನೇದು, ಹಸಿವು ನಿಯಂತ್ರಿಸೋ ಹಾರ್ಮೋನ್ ಬದಲಾವಣೆ ಆಗೋಗಿರುತ್ತೆ ಚಳಿಗಾಲದಲ್ಲಿ. ಲೆಪ್ಟಿನ್ ಅಂದರೆ ಹಸಿವು ಕಡಿಮೆ ಮಾಡುವ ಹಾರ್ಮೋನ್ ಕಡಿಮೆ ಆಗಿರುತ್ತೆ. ಗ್ರೇಲಿನ್ ಅಂದರೆ ಹಸಿವು ಹೆಚ್ಚು ಮಾಡುವ ಹಾರ್ಮೋನ್ ಜಾಸ್ತಿ ಆಗಿರುತ್ತೆ. ಇದರಿಂದ ನಾವು ಹೆಚ್ಚಾಗಿ ಊಟ ಮಾಡೋ ಮನಸ್ಸಾಗ್ತಾ ಇರುತ್ತೆ. ಮೂರನೇದಾಗಿ ಸೂರ್ಯನ ಬೆಳಕು ಕಡಿಮೆ ಇರೋದ್ರಿಂದ, ಚಳಿಗಾಲದಲ್ಲಿ ಸೂರ್ಯನ ಬೆಳಕು ಕಡಿಮೆ ಇರೋದ್ರಿಂದ ನಮ್ಮ ಮನಸ್ಥಿತಿ ಸ್ವಲ್ಪ ಡಲ್ಲಾಗುತ್ತೆ. ಅದನ್ನು ಸರಿಪಡಿಸೋದಕ್ಕೆ ನಾವು ಹೆಚ್ಚು ತಿನ್ನೋದಕ್ಕೆ ಪ್ರಾರಂಭ ಮಾಡ್ತೀವಿ. ವಿಶೇಷವಾಗಿ ಸಿಹಿ ಮತ್ತು ಬಿಸಿ ಆಹಾರಗಳನ್ನೇ ಹುಡುಕ್ತೀವಿ. ಇನ್ನು ನಾಲ್ಕನೇದು, ಚಳಿಗಾಲದಲ್ಲಿ ಚಟುವಟಿಕೆ ಕಡಿಮೆ ಇರುತ್ತೆ. ಚಳಿನಲ್ಲಿ ಹೊರಗಡೆ ಹೋಗಿ ವ್ಯಾಯಾಮ ಮಾಡೋದು ಕೂಡ ಕಡಿಮೆ ಇರುತ್ತೆ. ಮನೆ ಒಳಗಡೆ ಹೆಚ್ಚು ಕೂತು ತಿನ್ನುವ ಅಭ್ಯಾಸ ಹೆಚ್ಚಾಗುತ್ತೆ. ಇದರಿಂದ ಹಸಿವು ಕೂಡ ಜಾಸ್ತಿ ಅಂತಲೇ ಅನ್ನಿಸ್ತಾ ಹೋಗುತ್ತೆ. ಇನ್ನು ಬಿಸಿ ಆಹಾರದ ಆಕರ್ಷಣೆ ಇರೋದ್ರಿಂದ ಅಂದರೆ ಚಳಿಗಾಲದಲ್ಲಿ ಸೂಪ್, ಚಹಾ, ಕಾಫಿ, ಪಕೋಡ, ಬಿಸಿ ಊಟ ಇವೆಲ್ಲ ನೋಡ್ತಿದ್ರೆ ತಿನ್ನಬೇಕು ಅನ್ನೋ ಆಸೆ ಸ್ವಾಭಾವಿಕವಾಗಿಯೇ ಬಂದ್ಬಿಡುತ್ತೆ. ಹಸಿವನ್ನು ಆರೋಗ್ಯವಾಗಿ ನಿಯಂತ್ರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹೆಚ್ಚು ನೀರು ಕುಡಿತಾ ಇರಿ, ಹಣ್ಣು, ತರಕಾರಿ, ಸೊಪ್ಪು ಸೇರಿಸ್ಕೊಳ್ಳಿ ಊಟದ ಜೊತೆಯಲ್ಲಿ, ಪ್ರೋಟೀನ್ ಇರೋ ಆಹಾರ ತಿನ್ನಿ, ಜಂಕ್ ಫುಡ್ನ ಕಡಿಮೆ ಮಾಡಿ, ಸ್ವಲ್ಪ ವ್ಯಾಯಾಮ ಅಂತೂ ತಪ್ಪದೆ ಮಾಡಿ. ಚಳಿಗಾಲದಲ್ಲಿ ಹಸಿವು ಹೆಚ್ಚಾಗೋದು ಸಾಮಾನ್ಯ, ಆದರೆ ನಾವು ತಿನ್ನೋ ಆಹಾರ ಆರೋಗ್ಯವಾಗಿರಬೇಕು ಅಷ್ಟೇ. ಆರೋಗ್ಯನ ಕಾಪಾಡಿಕೊಂಡ್ರೆ ಚಳಿಗಾಲನೂ ಸುಂದರವಾಗೇ ಇರುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.